ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ,
ಹೇಳಿ ಸರ್. ನಮಸ್ತೆ ಸರ್.
ನಮಸ್ಕಾರ. ಇದೊಂದು ಆಟೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ,
ಹಾಂ, ಕಳಿಸ್ಕೊಟ್ಟೆ ಸರ್.
ಯಾವ್ದು ಅತುಲ್ ಇದು? ಯಾವ್ದು
ಹೋಟೆಲ್ ಹೋಟೆಲ್ ಗಾಡಿ ಸರ್.
ಅತುಲ್? ಮಾಡಲ್ ಎಷ್ಟು?
ಮಾಡಲ್ ಹನ್ನೆರಡು ಸರ್.
ಓನರ್ ಎಷ್ಟಾಗಿದ್ರಣ್ಣ ಇದು?
ಓನರ್ ಎರಡು ಓನರ್ ಆಗ್ಯಾರ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ರನ್ನಿಂಗ್ ರನ್ನಿಂಗ್ ಇದೆ, ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಲೋನ್ ಇಲ್ಲ ತಾನೇ ಗಾಡಿ ಮೇಲೆ?
ಯಾವ್ದು ಸರ್?
ಲೋನ್ ಏನಾದ್ರು ಇದೆಯಾ?
ಲೋನ್ ಯಾವುದಿಲ್ಲ ಸರ್.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟಿದು?
ಯಾವ್ದು ಸರ್?
ಗಾಡಿ ರನ್ನಿಂಗ್ ಆಗಿರೋದು?
ರನ್ನಿಂಗ್ ಆಯ್ತು ಸರ್, ಒಂದು ಎಪ್ಪತ್ತು ಸಾವಿರ ಓಡಿದೆ.
ಹ್ಞೂ.
ಹಾಂ, ಗಾಡಿ ಕಂಡೀಷನ್ ಇದೆ ಸರ್.
ಟೈರ್ಗಳನ್ನು?
ಟೈರ್ ಎಪ್ಪತ್ತು ಪರ್ಸೆಂಟ್ ಇದೆ ಸರ್.
ಎಪ್ಪತ್ತು ಪರ್ಸೆಂಟ್ ಇದಾವ?
ಎಪ್ಪತ್ತು ಪರ್ಸೆಂಟ್ ಇದೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
Location Mudigere taluk sir, Chikkamagaluru district.
ಹಾಂ.
ಮೂಡಿಗೆರೆ ತಾಲೂಕು.
ಎಷ್ಟು ಸೀಟರ್ ವೆಹಿಕಲ್ ಇದು? ಫೋರ್ ಸೀಟ್ರಾ?
ಇದಾ?
ಹಾಂ.
ಇದು ಫೋ ಏಟ್ ಸೀಟ್ರ್ ಇದೆ ಸರ್. ನಾವು ಎಂಟು ಜನನ ಹಾಕ್ಬೋದು.
ಹಾಂ ಹಾಂ. ಗಾಡಿ ಗಾಡಿ ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ನಾವೆಲ್ಲ ಆರು ಜನ ಹಾಕ್ತೀವಿ ಸರ್. ಯಾರು ಸರ್?
ಡೆಂಟು ಕ್ರಾಚಸ್ ಏನಾದ್ರು ಇದೆಯಾ ಗಾಡಿ?
ಏನಿಲ್ಲ ಸರ್, ಎಲ್ಲ ಟಿಂಕರಿಂಗ್ ಕೆಲಸನೇ ಇಲ್ಲ ಸರ್ ಅದಕ್ಕೆ.
ಲೊಕೇಶನ್ ಏನಂದ್ರಿ?
ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ಕು.
ಹಾಂ ಹಾಂ.
ಗಾಡಿ ಸೂಪರ್ ಇದೆ ಸರ್. ಫೋಟೋದಲ್ಲಿ ಹೆಂಗಿದೆ ಅದಕ್ಕಿಂತಲೂ ಚೆನ್ನಾಗಿದೆ ಗಾಡಿ.
ಹಾಂ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ಸರ್ ಯಾಕೆ ಗೊತ್ತಾ, ಇಂಜಿನ್ ಕೆಲಸ, ಗೇರ್ ಬಾಕ್ಸ್ ಕೆಲಸ ಎಲ್ಲ ಆಗಿದೆ.
ಹಾಂ.
ಅಪ್ಪರು ಟಾಪು ಎಲ್ಲ ಕಂಬಿಗಳೆಲ್ಲ ಹೊಸವು, ಟಾರ್ಪಲ್ ಹೊಸದು.
ಹಾಂ.
ಇಂಜಿನ್ ಕೆಲಸ ನಮ್ಮದೇ ಸರ್, ನಲ್ವತ್ತು ಸಾವಿರ ಖರ್ಚಾಗಿದೆ ಸರ್.
ಹಾಂ.
ಪ್ಲಾಟ್ಫಾರ್ಮ್ ಎಲ್ಲ ಆಗಿದೆ.
ಹಾಂ ಹಾಂ.
ಪ್ಲಾಟ್ಫಾರ್ಮ್ ಹಳೇದಿತ್ತು, ಎಲ್ಲ ಕಿತ್ತಾಕಿದ್ದೀವಿ. ಯಾರೇ ನಿಮ್ಮ ಚಾನಲಿಂದ ತಗೊಂಡು ಹೋದ್ರು ಖುಷಿಯಿಂದ ತಗೋಬೇಕಂತೇಳಿ ಎಲ್ಲ ಹೊಸ್ದಾಗಿ ಮಾಡಿದ್ವಿ ಸರ್.
ಹ್ಞೂ ಹ್ಞೂ.
ನಲ್ವತ್ತು ನಲ್ವತ್ತೆರಡು ಸಾವಿರ ರೂಪಾಯಿ ಆಯಿತು.
ಓಕೆ ಓಕೆ ಈಗ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ನಾನು ಒಂದು ಇಪ್ಪತ್ತೈದು ಹೇಳ್ತೀನಿ, ಹೆಚ್ಚಿಗೆ ಮಾಡ್ಕೊಡ್ತೀನಿ ಬರೋಕೆ ಹೇಳಿ ಸರ್.
ಒಂದು ಇಪ್ಪತ್ತು ಹೇಳ್ತೀರಿ, ನೆಗೋಷಿಯಬಲ್.
ಹಾಂ, ಗಾಡಿ ತುಂಬ ಚೆನ್ನಾಗಿದೆ, ಫೋಟೋದಲ್ಲಿ ಇದೆಯಲ್ಲ ಅದಕ್ಕಿಂತಲೂ ಚೆನ್ನಾಗಿದೆ.
ಹ್ಞೂ ಹ್ಞೂ.
ಯಾಕಂದರೆ ಒಂದು ಟಾರ್ಪಲ್ ಮೊನ್ನೆ ಹಾಕ್ಸಿದ್ದು ಒಂಬತ್ತು ಸಾವಿರ.
ಹಾಂ ಹಾಂ.
ಒರಿಜಿನಲ್ ಟಾರ್ಪಲ್ ಅದು.
ಹಾಂ ಹಾಂ.
ಎಂಟು ವರ್ಷ ಗ್ಯಾರಂಟಿ ಕೊಡುತ್ತೆ ಆ ಟಾರ್ಪಲ್ಗೆ.
ಓಕೆ ಓಕೆ
ಆ ಥರ ಟಾರ್ಪಲ್ಲು.
ಓಕೆ ಓಕೆ ನಾನು ಅಪ್ಡೇಟ್ ಮಾಡಿ.
ಈಗ ನಾವು ಮಾಮೂಲಿಯಾಗಿ ನಾವು ಒಂದು ವರ್ಷದ ಎರಡು ವರ್ಷ ಟಾರ್ಪಲ್ ಹಾಕ್ಬೋದಿತ್ತು, ಬೇಡ ಅವೆಲ್ಲ ಪ್ರಯತ್ನ ಇಲ್ಲ.
ಹಾಂ ಹಾಂ.
ಯಾಕಂದ್ರೆ ತಗೊಂಡು ಹೋದವರಿಗೂ ಅದು ಸರಿಯಾಗಿ ಕಾಣಲ್ಲ ಅದು.
ಓಕೆ ಓಕೆ.
ಅದಕ್ಕೆ ನಾನು ಟಾರ್ಪಲಿಗೆ ಎಂಟು ವರ್ಷ ಗ್ಯಾರಂಟಿ ಕೊಡ್ತೀನಿ, ಯಾವ ಬಿಸಿಲಾಗಲಿ ಮಳೆ ಆಗಲಿ.
ಹಾಂ ಹಾಂ.
ಆ ಥರ ಕಂಡೀಷನಾಗ ಇರೋದೇ ಹಾಕಿದ್ದೀನಿ ಟಾರ್ಪಲ್ಲು.
ಓಕೆ ಓಕೆ ನಾನು ಒಂದು ಇಪ್ಪತ್ತೈದು ಹೇಳಿದ್ರೆ ನೆಗೋಷಿಯಬಲು.
ಹಾಂ, ಒಂದು ಇಪ್ಪತ್ತೈದು ನಾನು ಹೆಚ್ಚು ಕಮ್ಮಿ ಕೊಡ್ತೀನಿ, ನನ್ನ ರೇಟ್ ಏನು ಬರೋದು ಬೇಡ.
ಹಾಂ.
ಬರೋಕೆ ಹೇಳಿ ಕಸ್ಟಮರ್ನ, ಕೂತು ನಿಂತು ಮಾತಾಡೋಣ.